ಎಲ್ಲ ಸನ್ಮಿತ್ರರೇ, ಇವತ್ತು ನಿಮ್ಮನ್ನು ಆನೇಕಲ್ ವಕೀಲರ ಸಂಘದ ಚುನಾವಣೆಯ ಪ್ರಚಾರದ ಭಾಗವಾಗಿ ಇವತ್ತು ನಿಮ್ಮನ್ನೆಲ್ಲ ನಾನು ಕರೆದಿದ್ದೇವೆ. ದಿನಾಂಕ ಮೂರು ಎಂಟು ಇಪ್ಪತ್ತು ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ನಾಲ್ಕರವರೆಗೆ ಇಪ್ಪತ್ತು ಇಪ್ಪತ್ತೈದರಿಂದ ಇಪ್ಪತ್ತು ಇಪ್ಪತ್ತೆಂಟನೇ ಸಾಲಿನ ಸಾಲಿಗೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಒಂದು ಪ್ರಗತಿಪರದಾಯಕವಾದಂಥ ಚುನಾವಣೆಯಾಗಿದೆ. ಆನೇಕಲ್ ವಕೀಲರ ಸಂಘ ಕೇವಲ ವಕೀಲರ ಆದ್ಯತೆಗಳಿಗಲ್ಲದೆ ಆನೇಕಲ್ ತಾಲೂಕಿನ ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ತೊಡಸ್ಕೊಂಡಿದೆ, ಅದನ್ನು ಸಾಬೀತುಪಡಿಸಿದೆ ಅಂತೇಳಿ ನಿಮಗೆ ನಾನು ಹೇಳಕ್ಕೆ ಇಚ್ಛಿಸ್ತೇನೆ. ಇಪ್ಪತ್ತು ಇಪ್ಪತ್ತೈದು ಮತ್ತು ಇಪ್ಪತ್ತೆಂಟನೇ ಸಾಲಿಗೆ ಚುನಾವಣೆ ನಡೀತಾ ಇದ್ದು, ಈ ಚುನಾವಣೆಯಲ್ಲಿ ನಾವು ಅತ್ಯಂತ ಮಹತ್ತರವಾದಂಥ ಕಾರ್ಯಗಳನ್ನು ತಗೊಂಡಿದ್ದೇವೆ. ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಆನೇಕಲ್ನ ನ್ಯಾಯಾಲಯ ಎರಡು ಸಾವಿರದ ಆರರವರೆಗೂ ಕೂಡ ಅಧಿಕೃತವಾಗಿ ಇರಲಿಲ್ಲ. ಎರಡು ಸಾವಿರದ ಆರರ ನಂತರ ಇದನ್ನು ರೆನ್ಯೂವಲ್ ಮಾಡಿಸಿ ಆನಂತರ ಅತ್ಯಂತ ಪ್ರಗತಿದಾಯಕವಾಗಿ ಈ ಸಂಘವನ್ನು ಮುನ್ನಡೆಸ್ಕೊಂಡು ಬರಲಾಯಿತು. ಕೇವಲ ಒಂದೇ ಒಂದು ನ್ಯಾಯಾಲಯ ಇದ್ದಂಥ ಆನೇಕಲ್ ತಾಲೂಕು ಇವತ್ತು ಆರು ನ್ಯಾಯಾಲಯಗಳು ಸ್ಥಾಪನೆಯಾಗಿದೆ. ಜೊತೆಗೆ ಮೂಲಭೂತ ಸೌಕರ್ಯಗಳಿಂದ ಇಲ್ಲದ ಕಾರಣಕ್ಕಾಗಿ ಇನ್ನೂ ಎರಡು ಮೂರು ನ್ಯಾಯಾಲಯಗಳು ಬರುವ ಹಂತದಲ್ಲಿದೆ. ಜೊತೆಗೆ ನಮ್ಮ ತಾಲೂಕಿಗೆ ಕೈಗಾರಿಕಾ ಪ್ರದೇಶವಾಗಿರೋದ್ರಿಂದ ಕಾರ್ಮಿಕ ನ್ಯಾಯಾಲಯ ಬರಬೇಕು, ಕಮರ್ಷಿಯಲ್ ನ್ಯಾಯಾಲಯ ಬರಬೇಕು, ಈ ರೀತಿ ಅನೇಕ ನ್ಯಾಯಾಲಯಗಳು ಬರಬೇಕಾಗಿದೆ. ನಾವು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿತ್ತು. ಆ ಅವಕಾಶದಲ್ಲಿ ನಾವು ಅನೇಕ ಕಾರ್ಯಗಳನ್ನು ತಗೊಬೇಕಾಗಿತ್ತು, ತಗೊಂಡಿದ್ವಿ. ಆದರೆ ಕರೋನಾ ಮಹಾಮಾರಿ ಇಡೀ ಜಗತ್ತನ್ನು ಸಾವು ನೋವುಗಳಲ್ಲಿ ಮುಳುಗಿಸಿತ್ತು. ಈ ಹಂತದಲ್ಲಿ ನಮ್ಮ ತಂಡಕ್ಕೆ ಕೇವಲ ಮೂರು ವರ್ಷಗಳ ಅವಧಿಯಲ್ಲಿ ಹನ್ನೊಂದು ತಿಂಗಳು ಮಾತ್ರ ಅವಕಾಶ ಸಿಕ್ಕಿತ್ತು. ಈ ಅವಕಾಶಗಳಲ್ಲಿ ಬಳಸ್ಕೊಂಡು, ಸದುಪಯೋಗ ಬಳಸ್ಕೊಂಡು ಒಂದು ಕ್ರಿಯಾಶೀಲವಾದಂಥ ತಂಡದೊಂದಿಗೆ ನಾವು ಆನೇಕಲ್ ತಾಲೂಕಿನಲ್ಲಿ ಅತ್ಯಂತ ಪ್ರಗತಿದಾಯಕವಾದಂಥ ಕೆಲಸಗಳನ್ನು ಮಾಡಿದ್ದೇವೆ. ಒಂದು ಹಿರಿಯ ಸಿವಿಲ್ ನ್ಯಾಯಾಲಯ ನ್ಯಾಯಾಲಯ ಮಾತ್ರ ಒಂದು ಕೆಲಸ ಮಾಡ್ತಾ ಇತ್ತು. ಅದ್ರ ಜೊತೆಗೆ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಲಾಯಿತು. ಜೊತೆಗೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಅತ್ಯಂತ ಪೆಂಡಿಂಗ್ ಇರ್ತಕ್ಕಂಥ ಕೇಸುಗಳು ಇವತ್ತು ಎ ಸಿ ಕೋರ್ಟು ತಮಗೆಲ್ಲ ಗೊತ್ತಿರ್ಬೋದು. ಎ ಸಿ ಕೋರ್ಟ್ಗೆ ಇಲ್ಲಿಂದ ಯುವಕರು, ಯುವ ವಕೀಲರು ಅಥವಾ ಯಾರೇ ವಕೀಲರು ಹೋಗ್ಬೇಕಾದ್ರೆ ಅಲ್ಲಿ ಅರ್ಜೆಂಟ್ ಆಗಿ ಹೋಗ್ಬೇಕಾಗಿತ್ತು, ಅರ್ಜೆಂಟ್ ಆಗಿಬಿಡ್ತಾ ಇತ್ತು. ಆದರೆ ಎ ಸಿ ಕೋರ್ಟ್ ಸ್ಥಾಪನೆಯನ್ನ ನಾವು ಮಾಡೋದ್ರ ಹಿಂದೆ ಒಂದು ಉದ್ದೇಶ ಇದೆ. ಒಂದು ಸಾರಿ ಏನಾಯಿತು, ಒಂದು ಮಹಿಳೆಯನ್ನ ಕಾರಲ್ಲಿ ಕರ್ಕೊಂಡು ನಾನು ಎ ಸಿ ಕೋರ್ಟ್ಗೆ ಹೋಗ್ಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ಆಕೆಗೆ ಭಾಳ ಪರ್ಸ್ನಲ್ ಪ್ರಾಬ್ಲಮ್ ಆಗಿ ಒಬ್ಬ ಅರವತ್ತು ವರ್ಷದ ಮುದುಕಿ ಚಂದಾಪುರದಲ್ಲಿ ಆಕೆ ಟಾಯ್ಲೆಟ್ಗೆ ಹೋಗ್ಬೇಕು ಅಂತೇಳಿ ವ್ಯಕ್ತಪಡಿಸಿದ್ರು. ಅಲ್ಲಿ ಟಾಯ್ಲೆಟ್ಗೆ ಬಿಟ್ಟು ಮತ್ತೆ ಕಾರಲ್ಲಿ ಕೂರಿಸಿ ನಾನು ಫ್ಲೈಓವರ್ ಹತ್ತಬೇಕಾದ್ರೆ ಮತ್ತೊಮ್ಮೆ ಆಕೆ ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಹೇಳಿದ್ರು. ಆಕೆ ಶುಗರ್ ಪೇಷಂಟ್ ಆಯಿತು. ಆದರೆ ಆವತ್ತು ನಿರ್ಣಯ ಮಾಡಿದೆ, ಹೆಂಗಾದರೂ ಮಾಡಿ ಆನೇಕಲ್ ತಾಲೂಕಿಗೆ ಉಪವಿಭಾಗಾಧಿಕಾರಿಗಳ ಅಂದರೆ ಎ ಸಿ ಕೋರ್ಟನ್ನು ತರಬೇಕು ಅಂತೇಳಿ ನಿರ್ಣಯ ಮಾಡಿ ನಮ್ಮ ಇಡೀ ತಂಡದೊಂದಿಗೆ ಆನೇಕಲ್ ತಾಲೂಕಿನ ಅತ್ಯಂತ ಪ್ರಗತಿಪರವಾಗಿ ಯೋಚನೆ ಮಾಡ್ತಕ್ಕಂಥ ಎಲ್ಲ ವ್ಯಕ್ತಿಗಳೊಡನೆ ನಾವು ಸ ಸಮ್ಮಿಲನಗೊಂಡು ಎ ಸಿ ಕೋರ್ಟ್ ಸ್ಥಾಪನೆಯನ್ನು ನಾವು ಮಾಡಿಸಿದ್ವಿ. ಇವತ್ತಿನ ನಮ್ಮ ಅಧ್ಯಕ್ಷರು ಏನು ಆರ್ ರಮೇಶ್ ಅವರು ಇದ್ದಾರೆ, ಅವರು ಬಂದ ನಂತರ ಅದು ಉದ್ಘಾಟನೆಯನ್ನು ಆಯಿತು. ತದನಂತರ ನಾವು ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದ ನಂತರ ಕಲ್ಲು ಬೆಂಚ್ಗಳನ್ನು ಇವತ್ತು ಈ ಟೀ ಅಂಗಡಿ ಹತ್ರ ಏನು ನೀವು ನೋಡ್ತಾ ಇದ್ದೀರಿ, ಆ ಕಲ್ಲು ಬೆಂಚ್ಗಳನ್ನು ಅಲ್ಲಿ ಹಾಕ್ಸಿದ್ದಾಯಿತು. ಮತ್ತು ಸಾರ್ವಜನಿಕರು ಬಂದರೆ ಕುತ್ಕೊಳ್ಳೋದಕ್ಕೆ ಜಾಗ ಇರ್ತಾ ಇರಲ್ಲ ಕಾರಿಡಾರಲ್ಲಿ. ಬೆಂಚ್ಗಳನ್ನು ದಾನಿಗಳ ಸಹಾಯದಿಂದ ಬೆಂಚ್ಗಳನ್ನು ಹಾಕ್ಸಿದ್ವಿ, ವಾಟರ್ ಫಿಲ್ಟರ್ಗಳನ್ನು ತರಿಸಿದ್ವಿ, ಟಾಯ್ಲೆಟ್ಗಳನ್ನು ಕಟ್ಟಿಸಿದ್ವಿ. ಅದನಂತರ ಬಹುಮುಖ್ಯವಾಗಿ ನಾವು ಒಂದು ಸೊಸೈಟಿಯನ್ನು ಓಪನ್ ಮಾಡಿದ್ವಿ. ಸೊಸೈಟಿ ಅಂತಂದ್ರೆ ಏನು ಅಂತಂದರೆ, ವಕೀಲರಿಗೆ ಒಂದು ಸಣ್ಣ ಸ್ಟಾಂಪು ಬೇಕು ಅಂತಂದರೆ ಅಥವಾ ಒಂದು ಬ್ಯಾಂಡ್ ಬೇಕು ಅಂತಂದ್ರೂ ಕೂಡ ಸಿಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಒಂದು ಸೊಸೈಟಿಯನ್ನು ಓಪನ್ ಮಾಡಿದ್ವಿ. ಸೊಸೈಟಿ ಇವತ್ತು ಪ್ರಗತಿಪರವಾಗಿ ನಡೀತಾ ಇದೆ. ಮತ್ತು ಆರೋಗ್ಯ ಕರೋನಾ ಟೈಮ್ನಲ್ಲಿ ಎಷ್ಟು ಬಾಧಿತರಾಗಿದ್ದರು, ಒಬ್ರನ್ನೊಬ್ಬರನ್ನು ಮುಟ್ಕೊಳ್ಳದೆ ಇರ್ತಕ್ಕಂಥ ಸಂದರ್ಭ ಇದ್ದಾಗ ವ್ಯಾಕ್ಸಿನೇಷನ್ ಡ್ರೈವ್ಗಳನ್ನು ಮಾಡಿದ್ವಿ. ಆರ್ಥಿಕವಾಗಿ ಎಲ್ಲ ವಕೀಲರಿಗೆ ಮತ್ತು ನೀಡಿ ಪೀಪಲ್ಸ್ಗೆ ಎಲ್ಲ ವಕೀಲರ ದಾನಿಗಳ ಸಹಾಯದಿಂದ ಅದನ್ನು ನೆರವೇರಿಸಿದ್ವಿ. ಅನೇಕ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಜೊತೆಗೆ ತಮಗೂ ಗೊತ್ತಿರ್ಬೋದು, ತಾವು ಭಾಗಿಯಾಗಿದ್ರಿ. ಆನೇಕಲ್ ತಾಲೂಕಿನ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಪತ್ರಿಕಾ ಮಾಧ್ಯಮದ ಗೆಳೆಯರನ್ನು ಒಳಗೊಂಡಂತೆ ಒಂದು ಕ್ರೀಡಾ ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡಿ ಅದರಲ್ಲೂ ಕೂಡ ನಾವೆಲ್ಲರೂ ಕೂಡ ಸೌಹಾರ್ದಯುತವಾಗಿ ಭಾಗವಹಿಸಿದ್ವಿ.
ಕೇವಲ ಕೇವಲ ಇದು ಸಾವು ವಕೀಲರು ಕೇವಲ ವಕೀಲಿಕೆ ಮಾಡೋದನ್ನ ಬಿಟ್ಟು ಕೋರ್ಟ್ಗಳಿಗೆ ಅಲ್ಲದೇನೆ ನಿಮ್ಗೆ ಗೊತ್ತಿರ್ಬೋದು, ನಾನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ಸಿಡಿಎಸ್ ಕೋಟೆಯ ಕಲ್ಯಾಣಿ ಭೂ ಸಮಯ ಭೂಮಟ್ಟಕ್ಕೆ ಬಂದಿತ್ತು. ಆದರೆ ಆವತ್ತು ನಾವು ತಗೊಂಡಂಥ ಮಹತ್ ಕಾರ್ಯ ಇದೆಯಲ್ಲ, ಅದು ಅತ್ಯಂತ ಶ್ಲಾಘನೀಯವಾದಂಥದ್ದು. ನಾನೂರು ವರ್ಷಗಳ ಹಿಂದೆ ಇದ್ದಂಥ ಒಂದು ಕಲ್ಯಾಣಿಯನ್ನ ನಾವು ಎಲ್ಲ ಸಾರ್ವಜನಿಕರ ಸಹಾಯದಿಂದ, ವಕೀಲರ ಸಹಕಾರ್ಯ ಸಹಕಾರದಿಂದ ನಾವು ಅದನ್ನು ತೆಗೆದು ಇವತ್ತು ಅದು ಕಲ್ಯಾಣಿ ಒಂದು ಹಂತಕ್ಕೆ ಬಂದು ಅದರ ಸುತ್ತಮುತ್ತಲಿರ್ತಕ್ಕಂಥ ಬೋರ್ವೆಲ್ಗಳು, ಬಾವಿಗಳು ಜಲ ತುಂಬಿ ಇವತ್ತು ಜಲ ಉದ್ಭವ ಆಗಿದೆ ಅಲ್ಲಿ. ಅಂಥ ಮಹತ್ ಕಾರ್ಯಗಳನ್ನು ನಾವೆಲ್ಲೂ ಕೂಡ ಮಾಡಿದ್ದೇವೆ. ಇವತ್ತು ಇವತ್ತು ಏನು ಈ ಚುನಾವಣೆ ಬಂದಿದೆ, ಈ ಚುನಾವಣೆ ಮತ್ತೆ ನಮಗೆ ಒಂದು ಬದಲಾವಣೆಯನ್ನು ತರಬೇಕು. ಆ ಬದಲಾವಣೆ ಅಂತಂದರೆ ಏನು ಅಂತಂದರೆ ಅಭಿವೃದ್ಧಿಯ ಬದಲಾವಣೆ ಆಗಬೇಕು. ಇದು ನಾಯಕತ್ವದ ಬದಲಾವಣೆ ಅಲ್ಲ, ಇದು ಈ ಬದಲಾವಣೆ ಅಭಿವೃದ್ಧಿಯ ಬದಲಾವಣೆ ಆಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ಕ್ರಿಯಾಶೀಲ ತಂಡವನ್ನು ಕಟ್ಕೊಂಡು ಎಲ್ಲ ಹಿರಿಯರ ಆಶೀರ್ವಾದದಿಂದ ಇವತ್ತು ನನ್ನ ಜೊತೆಯಲ್ಲಿ ಹಾಲಿ ಅಧ್ಯಕ್ಷರು ರಮೇಶ್ ಅವರು, ಡಿ ಪಿ ಸಂಪತ್ ಅವರು, ಪಿ ಜಿ ಜಯರಾಮ್ ರೆಡ್ಡಿ ಅವರು, ಮತ್ತು ನಮ್ಮ ರವೀಂದ್ರ ಬಾಬು ಅವರು, ಎಚ್ ಶ್ರೀನಿವಾಸ್ ಅವರು, ಅನೇಕ ಗೆಳೆಯರು, ವಿ ಕೃಷ್ಣಪ್ಪ ಅವರು, ಮತ್ತು ರಾಜು, ಎಲ್ಲ ಅನೇಕ ಗೆಳೆಯರು. ಇಲ್ಲಿ ಹೆಸರುಗಳು ಒಬ್ಬರದ್ದು ನಾನು ದಯವಿಟ್ಟು ಕ್ಷಮೆ ಇರಲಿ, ನಾನು ಎಲ್ಲರನ್ನೂ ಹೇಳೋಕ್ಕಾಗ್ತಾ ಇಲ್ಲ. ಅನೇಕ ಗೆಳೆಯರು ಮತ್ತು ಯುವ ವಕೀಲರು ಇವತ್ತು ವ ಇವತ್ತು ನಮ್ಮ ಆನೇಕಲ್ಲಿಗೆ ನೂರ ನಲವತ್ತ ಎರಡು ಜನ ಯುವ ವಕೀಲರು, ಆಮೇಲೆ ಯುವ ವಕೀಲೆಯರು ಇವತ್ತು ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ತಮ್ಮ ಮುಖಾಂತರ ಆನೇಕಲ್ ವಕೀಲರ ಸಂಘಕ್ಕೆ ನಾನು ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಅವರು ಕೂಡ ನಮ್ಮ ಜೊತೆಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಇವತ್ತು ಈ ಪತ್ರಿಕಾ ಮಾಧ್ಯಮದ ಬಳಗದ ಉದ್ದೇಶ ಏನು ಅಂತಂದರೆ, ಇವತ್ತು ನಾವೊಂದು ಕ್ರಿಯಾಶೀಲ ತಂಡವನ್ನು ಕಟ್ಟಿಕೊಂಡು ಇವತ್ತು ಆನೇಕಲ್ ತಾಲೂಕಿಗೆ ಒಂದು ದೊಡ್ಡ ಅಭಿವೃದ್ಧಿ ಕೆಲಸಗಳನ್ನು ತರಬೇಕು. ಕೇವಲ ನ್ಯಾಯಾಲಯಕ್ಕೆ ಮಾತ್ರ ಸೀಮಿತವಾಗದೇನೆ ಇದು ಸಮಾಜಕ್ಕೂ ಆನೇಕಲ್ ತಾಲೂಕಿಗೂ ಕೂಡ ಇದು ಒಂದು ಮಾದರಿ ಆಗಬೇಕು. ಅನೇಕ ಸಮಾಜ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ನಾವು ಪಣ ತೊಟ್ಟಿದ್ದೇವೆ. ಈಗಾಗಲೇ ಆನೇಕಲ್ ತಾಲೂಕಿನಲ್ಲಿ ಭೂ ಸ್ವಾಧೀನ ಆಗಿರ್ತಕ್ಕಂಥ ರೈತರ ಜೊತೆಗೆ ನಾವು ನಿಕಟವಾಗಿ ಸಂಪರ್ಕವನ್ನು ಹೊಂದಿದ್ದೇವೆ. ಆ ಭೂ ಹೋರಾಟದಲ್ಲಿ ಭೂಮಿಯನ್ನು ಕೈ ಬಿಡಬೇಕು, ರೈತರಿಗೆ ವಾಪಸ್ ಕೊಡಬೇಕು ಅನ್ನುವ ಹೋರಾಟದಲ್ಲೂ ಕೂಡ ನಾವು ಭಾಗಿಯಾಗಿದ್ದೇವೆ. ಈ ನಿಟ್ಟಿನಲ್ಲಿ ಆನೇಕಲ್ ತಾಲೂಕು ಕೈಗಾರಿಕಾ ಪ್ರದೇಶವಾಗಿದ್ದು ತಮಿಳುನಾಡಿನ ಭಾಗ ಆಗಿರೋದ್ರಿಂದ ಇದನ್ನು ಸು ಸಮರ್ಥವಾಗಿ ಕಟ್ಟಬೇಕು. ಇದಕ್ಕೆ ಒಂದು ತಾಯ್ತನ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಎಲ್ಲ ರೀತಿಯಲ್ಲೂ, ರಾಜಕೀಯ ರೀತಿಯಲ್ಲೂ ಮತ್ತು ಸಾಮಾಜಿಕ ರೀತಿಯಲ್ಲೂ ಶೈಕ್ಷಣಿಕ ರೀತಿಯಲ್ಲೂ ಒಂದು ತಾಯ್ತನ ಇರುವಂತಹ ನಾಯಕತ್ವ ಇದಕ್ಕೆ ಆನೇಕಲ್ ತಾಲೂಕಿಗೆ ಬೇಕಾಗಿರೋದ್ರಿಂದ ಇವತ್ತು ಈ ಚುನಾವಣೆ ಅತ್ಯಂತ ಮಹತ್ವಕರ ಚುನಾವಣೆಯಾಗಿದೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕರಿಸಬೇಕು. ನಮ್ಮ ತಂಡಕ್ಕೆ ತಾವು ಹೆಚ್ಚು ಪ್ರಚಾರ ಕೊಡೋದ್ರ ಮುಖಾಂತರ ನಮಗೆ ಜಯಶೀಲ ಹಾಗಾಗಿ ನಮ್ಮ ತಂಡವನ್ನು ಹೊರಹೊಮ್ಮುವ ರೀತಿ ನೀವು ಸಹಕಾರ ಕೊಡಬೇಕು ಅಂತೇಳಿ ಈ ಪತ್ರಿಕಾ ಮಾಧ್ಯಮವನ್ನು ಕರೆದಿದ್ದೇನೆ. Thank you ತಮ್ಮದೆಲ್ಲರಿಗೂ.
ಅಲ್ಲ ಸರ್, ಇಷ್ಟೆಲ್ಲ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದಂತ್ರ ಈ ಚುನಾವಣೆ ಬೇಕಿತ್ತು ಸರ್? ಕುತ್ಕೊಂಡೆ ಒಪ್ಪಂದ ಮಾ- ಏನೋ ಒಂದು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ ಅಂತ. ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದಿರಿ, ಇಷ್ಟೆಲ್ಲ ಮಾಡಿದಿರಿ ಅಂತ ಹೇಳಿದ್ರಿ
ಸರ್, ನಿಮ್ಮ ವಿರೋಧಿ ಬಣ ಏನ ಏನಂತೇಳಿ ಮತಯಾಚನೆ, ಹಾ, ನಿಮ್ಮ ವಿರೋಧಿ ಬಣ
ಒಬ್ರು ಒಬ್ಬೊಬ್ರು ಕೇಳಿ. ಬಾಬು ಬಾಬು ಕೇಳ್ತಾ ಇದ್ದಾರೆ.
ಸರ್. ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ರು ಚುನಾವಣೆ ಬೇಕಾಗಿರಲಿಲ್ಲ ಅನಿಸ್ತದೆ ಸರ್.
ಚುನಾವಣೆಯನ್ನ ನಾವು ಕೂಡ ಬಯಸಿದ್ದಿಲ್ಲ. ಯಾಕೆ ಅಂತಂದ್ರೆ ನಾವು ಕೂಡ ಕುತ್ಕೊಂಡು ಮಾತಾಡಿದ್ದು ಆಯಿತು.
ಬಾಣ ನೀರು
ಆದರೆ ಅವರ ಅಸಹಕಾರದಿಂದ ನಮಗೆ ಚುನಾವಣೆ ಅನಿವಾರ್ಯವಾಗಿ ಬಂತು. ಅವರ ಅಸಹಕಾರ, ಅವರ ಒಂದು ಬದಲಾಗದೇ ಇರತಕ್ಕಂಥ ಮನೋ ಸ್ಥಿತಿಗಳು, ಪೂರ್ವಗ್ರಹ ಪೀಡಿತರಾದಿಂದ ಈ ಚುನಾವಣೆ ಅನಿವಾರ್ಯವಾಗಿ ಬಂದಿದೆ. ನಾವು ಕೂಡ ಸಾಕಷ್ಟು ಸಹಕಾರ, ಪ್ರಾಮಾಣಿಕವಾಗಿ ಹೇಳ್ತೀವಿ, ಸಾಕಷ್ಟು ಸಹಕಾರವಾಗಿ ಹತ್ರ ಹೋಗಿದ್ದೀವಿ, ಕೂತ್ಕೊಂಡು ಮಾತಾಡೋದಕ್ಕೂ ನಾವು ರೆಡಿ ಇದ್ದೀವಿ. ಮೂರ್ನಾಲ್ಕು ಸುತ್ತಿನ ಮಾತುಕತೆಗಳನ್ನು ಆಗಿದೆ. ಆದರೆ ಅವರ ಅಸಹಕಾರದಿಂದ ಈ ಚುನಾವಣೆ ಅನಿವಾರ್ಯವಾಗಿದೆ.
ಸರ್, ಏಕಛತ್ರಾಧಿಪತ್ಯದಿಂದ ಹೊರ ಬ- ಬರೋದಕ್ಕೋಸ್ಕರ ಈ ಚುನಾವಣೆಗೆ ನಾವು ಎದುರಿಸ್ತಾ ಇದ್ದೀರಿ ಅಂತೇಳಿ ನಿಮ್ಮ ವಿರೋಧಿ ಬಣ ಹೇಳಿ ಮತಯಾಚನೆ ಮಾಡ್ತಾರೆ.
ನೋಡಿ, ನಾವು ಬಿಹಾರದಲ್ಲಾಗಲಿ ಅಥವಾ ಪಾಕಿಸ್ತಾನದಲ್ಲಾಗಲಿ ಅಥವಾ ಬೇರೆ ಎಲ್ಲೂ ಎಲ್ಲೂ ಇಲ್ಲ. ನಾವು ಇದು ರಿಗ್ಗಿಂಗ್ ಮಾಡೋ ಅಂಥದ್ದಲ್ಲ. ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದಡಿಯಲ್ಲಿ ಚುನಾವಣೆ ನಡೀತಾ ಇದೆ. ಚುನಾವಣೆಗೆ ಎರಡೂ ಬಣಗಳು ಸಂಪರ್ಕ ಮಾಡಿದಾಗ ಯಾರು ಗೆಲ್ತಾರೆ ಅವರ ಜನರ ಹೃದಯವನ್ನ ಗೆದ್ದಿದ್ದಾರೆ ಅಂತ ಅರ್ಥ. ಗೆದ್ದಿರೋ ತಂಡ ಹೆಚ್ಚು ಜನರ ಹೃದಯದಲ್ಲಿದೆ ಅಂತ ಅರ್ಥ. ನೀವು ನಿಂತು ನಿಮ್ಗೆ ಯಾಕೆ ಸೋಲಾಗ್ತಾ ಇದೆ? ಸರ್ವಾಧಿಕಾರ ಹೆಂಗಾಗ್ತಾ ಇದೆ ಇದು? ಹಾಗಾದ್ರೆ ಸರ್ವಾಧಿಕಾರಿಗಳನ್ನ ಜನ ಯಾಕೆ ಬೆಂಬಲಿಸ್ತಾರೆ? ಇದು ಅವರ ಪೂರ್ವಗ್ರಹ ಪೀಡಿತವಾದಂತಹ ಮನಸ್ಥಿತಿ ಅಷ್ಟೇ ಹೊರತು ಬೇರೆ ಏನೂ ಅಲ್ಲ.
ಗೆಲ್ತಿರೋ ನಮ್
ಅಲ್ಲ, ಈ ಬಾರಿ ಸರ್ ಗೆಲ್ಲೋ ವಿಶ್ವಾಸ ಇದೆ ನಿಮಗೆ ಅಂತ?
ಖಂಡಿತವಾಗ್ಲೂ ಇವತ್ತು ಅನೇಕ ಹಿರಿಯರು ನಮ್ಮ ಜೊತೆಲಿ ನೋಡಿ, ಇಲ್ಲಿ ಎಷ್ಟು ಜನ ಇದ್ದಾರೆ ಹಿರಿಯರು, ಇವ್ರು ಹಿರಿಯರು, ಯು ಯುವಕರು, ಅನೇಕ ಮಹಿಳಾ ಸಹೋದರರು ಇದ್ದಾರೆ.
ಗೆಲ್ತಿರೋ ನಂಬಿಕೆ.
ಖಂಡಿತವಾಗ್ಲೂ ನಮ್ಮ ತಂಡ ಗೆದ್ದು ಹೊರಹೊಮ್ಮುತ್ತೆ ಅನ್ನೋ ಒಂದು ದೃಢ ವಿಶ್ವಾಸ ನಮಗಿದೆ.
ಸರ್, ಎರಡು ಸಾರಿ ನೀವು ಗೆದ್ದಿದ್ದೀರ, ಅಧ್ಯಕ್ಷರಾಗಿದ್ದಂಥವ್ರು ತಾವು. ಮತ್ತೆ ಅಧ್ಯಕ್ಷ ಸ್ಥಾನ ಆ, ಬೇಕಿತ್ತ ನಿಮಗೆ? ಒಬ್ಬ ಹೊಸಬರಿಗೆ ಅಥವಾ ಯುವಕರಿಗೆ ಅಥವಾ ನಿಮ್ಮ ಜೊತೆಲಿದ್ದವ್ರಿಗೆ ಆ, ನೀಡ್ಬೋದಿತ್ತಲ್ಲ ಅವಕಾಶ ಈ ಸಲ ಆದ್ರೂ.
ನೋಡಿ, ಸಂಘ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ಇಪ್ಪತ್ತೆಂಟು ವರ್ಷಗಳ ಕಾಲ ಬೇರೆಯವರು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಾಗಿದ್ದಾರೆ. ತದನಂತರ ಎರಡ್ ಸಾವಿರದ ರಿನ್ಯೂವಲ್ ಆದ ತಕ್ಷಣನೇ ಇವತ್ತು ಯಾರು ನಮ್ಮ ವಿರೋಧಿ ಬಣದಲ್ಲಿದ್ದಾರೆ ಅವರು ಎರಡೆರಡು ಟರ್ಮು, ಮೂರು ಮೂರು ಟರ್ಮು ಅಧಿಕಾರಗಳನ್ನು ತಗೊಂಡಿದ್ದಾರೆ. ಆದರೆ ನನ್ನ ಕಾಲು ಶತಮಾನದ ಅವಧಿಯಲ್ಲಿ ಕೇವಲ ಹನ್ನೊಂದು ತಿಂಗಳು ಮಾತ್ರ ಒಂದು ಟರ್ಮ್ ಬಂತು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೆರಡು ಕೇವಲ ಹನ್ನೊಂದು ತಿಂಗಳು ಮಾತ್ರ ನನಗೆ ನನಗೆ ಅವಕಾಶ ಸಿಕ್ಕಿದೆ ಸರ್ವಿಸ್ ಮಾಡೋದಕ್ಕೆ. ಆ ಹನ್ನೊಂದು ತಿಂಗಳಲ್ಲಿ ನಾನು ಇಷ್ಟೆಲ್ಲ ಕೆಲಸಗಳನ್ನು ಮಾಡಿದ್ದೀನಿ. ನಾನು ಅವರಿಗೆ ಸವಾಲಿನ ನಿಮ್ಮ ಮುಖಾಂತರದಿಂದ ಸವಾಲಿನ ಮುಖಾಂತರ ಕೆಲವು ಪ್ರಶ್ನೆಗಳನ್ನು ಕೇಳೋಕೆ ಬಯಸ್ತೇನೆ. ಎರಡು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕುವರೆಗೂ ಏನು ಪ್ರಗತಿ ಆಗಿದೆ, ಯಾರು ಅಧಿಕಾರದಲ್ಲಿದ್ರಿ, ಆವತ್ತು ನಡೆದಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ಶ್ವೇತಪತ್ರವನ್ನು ಬಿಡ್ರಿ. ನಾನು ಮತ್ತು ನಮ್ಮ ರಮೇಶ್ ಅವರು ಆಗಿರ್ತಕ್ಕಂಥ ಅವಧಿಯಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಗಳಾಗಿದೆ ಅದನ್ನು ಸವಾಲ್ಗಿಡೋಣ, ಜನರ ಮುಂದೆ ಇಡೋಣ. ಯಾರು ಕಾರ್ಯದಲ್ಲಿ ಯಾವ ಕಾಲದಲ್ಲಿ ಅಭಿವೃದ್ಧಿಗಳಾಗಿದೆ ಅನ್ನೋದನ್ನು ವಕೀಲರು ನಿರ್ಣಯ ಮಾಡ್ತಾರೆ. ಒಂದು ವೇಳೆ ಆ ಅಭಿವೃದ್ಧಿ ಕಾರ್ಯಗಳೇನೆ ಮಾನದಂಡವಾದರೆ ಆವತ್ತು ವಕೀಲರು ನನ್ನನ್ನು ರಿಜೆಕ್ಟ್ ಮಾಡಿದ್ರೆ ನಾವು ಹೊರಗಡೆ ಹೋಗ್ತೀವಿ, ಅವ್ರನ್ನ ರಿಜೆಕ್ಟ್ ಮಾಡಿದ್ರೆ ಅವ್ರ ಹೊರಗಡೆ ಹೋಗ್ಲಿ. ಈ ಸವಾಲಿಗೆ ಅವ್ರು ಒಪ್ಕೊಳ್ಳೋದಾದ್ರೆ ನಾವು ಸಿದ್ಧ ಇದ್ದೀವಿ.
ಸರ್, ಇದರಲ್ಲೂ ಕೂಡ ಈಗ ಒಂದು ಕಡೆ ನ್ಯಾಯ ಹೇಳೋರಾಗಿರೋದ್ರಿಂದ ಆಸೆ ಆಮಿಷಗಳು ಜಾಸ್ತಿ ಒಡ್ಡುತ್ತಿದ್ದಾರೆ, ಇದರಲ್ಲಿ ಹಣದ ಹೊಳೆ ಹರಿತಿದೆ, ಈ ರೀತಿಯ ಆರೋಪಗಳು ಹೊರಗಡೆ ಕೂಡ ಕೇಳಿ ಬರ್ತಾ ಇರ್ತದೆ.
ಪರ ವಿರೋಧ ಯಾವ್ದಾದ್ರು ಆಗಿರ್ಬೋದು, ನೀವಾದ್ರೂ ಆಗಿರ್ಬೋದು, ಆ ಕಡೆಯಿಂದಾದ್ರೂ ಆಗಿರ್ಬೋದು ಅಂತ
ಎರಡು ಕಡೆಯಿಂದನೂ ಆಗಿರ್ಬೋದು ಆಗಿರ್ಬೋದು
ಸಾರ್ವಜನಿಕ ವಲಯದಲ್ಲಿ
ಇದು ಎಷ್ಟು ಸರಿ ಅಂತ?
ಕೇಳಿ ಬರ್ತಾ
ಅದು ಊಹಾಪೋಹಗಳಾಗಿರ್ಬೋದು. ಅದು ನಾವು ಯಾವುದೇ ಕಾರಣಕ್ಕೂ ಯಾವುದೇ ಆಮಿಷಗಳನ್ನು ನಮ್ಮ ಕಡೆಯಿಂದ ನಾವು ಕೊಟ್ಟಿಲ್ಲ. ಇದು ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇವೆ.
ಸರ್, ಕಳೆದ ಬಾರಿ ಮತ ಎಣಿಕೆ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲ ಆಯಿತು. ಬ್ಯಾಲೆಟ್ ಪೇಪರ್ ತಗೊಂಡೋದ್ರು ಮತ್ತೆ ಮತ ಇದು ಮಾಡೋದಕ್ಕೆ ಬಂದಿದ್ದಂಥವ್ರು ಇರಲಿಲ್ಲ, ಕಾಣೆಯಾಗಿದ್ರು ಅಂತೆಲ್ಲ ಸಾಕಷ್ಟು ಗೊಂದಲ ಆಯಿತು. ವಕೀಲರು ಚುನಾವಣೆಯಲ್ಲಿ ಈ ರೀತಿಯಾದಂಥ ಇದೆಲ್ಲ ನಡೆದಿದೆ, ಗೊಂದಲಗಳು ನಡೆದಿದೆ ಅಂತೇಳಿ ಸಾಕಷ್ಟು ಚರ್ಚೆನೂ ಆಗಿತ್ತು. ಈ ಈ ರೀತಿಯ ಈ ಈ ಸಲನಾದ್ರೂ ಶಿಸ್ತುಬದ್ಧವಾಗಿ ಕ್ರಮಬದ್ಧವಾಗಿ ಆಗುತ್ತಾ? ಈ ರೀತಿ ಇರುವಂಥ ಸಾಕಷ್ಟು ಗೊಂದಲಗಳೇನಾದರೂ ಆಗ
ಅದಕ್ಕೆ ಉತ್ತರ ನಾನು ಹೇಳ್ತೀನಿ. ಅಲ್ಲ, ಅದಕ್ಕೆ ಉತ್ತರ ನಾನು ಹೇಳ್ತೀನಿ.
ಇಲ್ಲ
ಜನ ಒಂದು ನಿಮಿಷ.
ಇಲ್ಲ ಇಲ್ಲ ಒಂದೇ ನಿಮಿಷ ಹೇಳ್ತೀನಿ. ಇಲ್ಲಿ ಹನ್ನೊಂದು ಓಟ್ ಹಾಕಬೇಕು ಅಂತ ಕಂಪಲ್ಸರಿ ಮಾಡಿದ್ವಿ. ಈ ಸಲನೂ ಹನ್ನೊಂದು ಹನ್ನೊಂದು ಓಟು ಮತ್ತು ಮೂರು ಓಟು ಕಂಪಲ್ಸರಿ ಮಾಡಿದ್ದಾರೆ.
ಹದಿನಾಲ್ಕು.
ಅದನ್ನು ಫಾಲೋ ಮಾಡಿದಿರಾ? ನೀವು ಹೇಳ್ದಲ್ಲ ಆಮಿಷಗಳು ಒಡ್ಡಿ ಕೆಲವ್ರು ಏನು ಮಾಡಿದ್ರು, ಕೋಟ್ ಕೊಟ್ಟು, ಬುಕ್ ಕೊಟ್ಟು, ಇನ್ನೇನೋ ಮೂಗ್ನತ್ ಕೊಟ್ಟು, ಬೆಳ್ಳಿ ಬಟ್ಲು ಕೊಟ್ಟು ಎಲ್ಲ ಮಾಡಿದ್ರು. ಅದನ್ನು ನಾನೇ ನಾನೇ ತಡೆದಿದ್ದೆ. ಅದನ್ನು ತಡೆದು ಆ ಥರ ಮಾಡಬಾರ್ದು. ಹನ್ನೊಂದು ಓಟನ್ನೆಲ್ಲ ಕೌಂಟ್ ಮಾಡಿಸಿದ್ದೀನಿ, ಅದು ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ದೀನಿ. ಈ ಮಿಕ್ಕಿದ್ದು ಯಾರ್ಯಾರು ಒಂದೊಂದು ಓಟ್ ಹಾಕ್ಸ್ಕೊಂಡ್ರನ್ನೆಲ್ಲ ರಿಜೆಕ್ಟ್ ಮಾಡಿದ್ದೀನಿ. ನಮ್ಮ ಮೊದಲು ನೋಟಿಸ್ ಬೋರ್ಡ್ ಹಾಕಿದ್ವಿ, ಬ್ಯಾಲೆಟ್ ಪೇಪರ್ ಪ್ರಿಂಟ್ ಮಾಡಿದ್ವಿ. ಅದು ಅವ್ರ ತಪ್ಪು ಕಲ್ಪನೆಯಿಂದ ನನ್ನ ಮೇಲೆ ಅಪಪ್ರಚಾರ ಮಾಡೋದು ಅಷ್ಟೇ ಆಗಲಿ, ಇನ್ನೇನು ಇಲ್ಲ.
ಈ ಈ ಸತಿ ಚುನಾವಣೆ ನಡೆಸೋದಕ್ಕೆ ಯಾವ ವಕೀಲರು ನಾವು ಲೋಕಲಲ್ಲಿ ನೇಮಿಸ್ಕೊಳ್ತೀರಾ, ನಮ್ಮ ಯಾರು ನಮ್ಮ ಸ್ಟಾಫ್ ಇದ್ದಾರೋ ಅಥವಾ ಬೇರೆ ಬೇರೆ ಯಾವುದೋ ಡಿಪಾರ್ಟ್ಮೆಂಟು ನಮ್ಗೆ ಗೊತ್ತಿರೋದನ್ನು ಬಿಟ್ಟು ಚುನಾವಣೆ ನಡೆಸೋದಕ್ಕೆ ಅಂತಲೇ ಕೋಆಪರೇಟಿವ್ ಸೊಸೈಟಿ ಆ್ಯಕ್ಟ್ ಪ್ರಕಾರ ಒಂದು ಟೀಮನ್ನು ರೆಡಿ ಮಾಡಿ ಅವ್ರಿಗೇನು ವೆಚ್ಚ ಆಗುತ್ತೋ ಅದನ್ನು ನಾವು ತಲುಪಿಸಿ ಅವ್ರ ಕಡೆಯಿಂದ ನಾವು ಮಾಡ್ತಾಯಿದ್ದೀವಿ ಸರ್.
ಮಾತಾಡಿ ಸರ್. ಒಂದು ನಿಮಿಷ.
ನ್ಯಾಯಬದ್ಧವಾಗೇ ಮಾಡ್ತೀವಿ ಈ ಸತಿ ಚುನಾವಣೆನ. ಅಚಾನಕ್ಕಾಗಿ ಯಾವುದೋ ಒಂದು ಸಣ್ಣದು ತಪ್ಪಾಗಿದೆ ಅಂತ ಅದನ್ನೇ ಹೈಲೈಟ್ ಮಾಡಿ ಹೋದ ಇದಾಯಿತು ಅದಾಯಿತು ಅಂತ ಹೇಳೋದು ಬೇಡ. ನ್ಯಾಯಬದ್ಧವಾಗಿ ಏನು ಚುನಾವಣೆ ಮಾಡಬೇಕು, ಆ ಟೀಮ್ ಬಂದಿದೆ, ಆ ಟೀಮ್ ಆಫೀಸರ್ಸ್ ಇದ್ದಾರೆ, ಅವ್ರು ಕೋಆಪ್ರೇಟ್ ಮಾಡ್ತೀವಿ, ಎಲ್ಲ ವಕೀಲರು ಕೋಆಪ್ರೇಟ್ ಮಾಡ್ತೀವಿ. ಆ ಕೋಆಪ್ರೇಟ್ ಪ್ರಕಾರ ಅವ್ರು ಚುನಾವಣೆ ನಡೆಸ್ತಾರೆ. ನ್ಯಾಯ ನ್ಯಾಯಸಮ್ಮತವಾದ ಚುನಾವಣೆ ನಡೆಯುತ್ತೆ ಸರ್.
ಸರ್, ವಕೀಲರ ಸಂಘ ಅನೇಕ ವರ್ಷಗಳಿಂದ ಇನ್ನು ಚಾಲ್ತಿಯಲ್ಲಿರುವಂಥದ್ದು.
ಆ, ಅಲ್ಲಿ ಗೇಟಲ್ಲಿ ಕುತ್ಕೊಳ್ಳೋಂಥ ನೋಟ್ರಿಗಳು ಇವತ್ತು ಬೀದಿನಲ್ಲಿ ಕುತ್ಕೊಳ್ತಾರೆ, ಅವ್ರಿಗೊಂದು ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಸರಿಯಾಗಿಲ್ಲ, ಒಂದು ಕ್ಯಾಂಟೀನ್ ಇಲ್ಲ.
ಒಂದು ನಿಮಿಷ ನಾನು ಹೇಳ್ತೀನಿ ಸರ್, ಒಂದು ನಿಮಿಷ ಹೇಳ್ತೀನಿ, ಹೇಗೆ ಕೇಳಿ.
ಆ
ಅದು ಏನಂದರೆ ಆ ನೋಟ್ರಿಗಳಿಗೆ ನಾವು ಸಪ್ರೇಟ್ ಜಾಗ ಗುರ್ತು ಮಾಡಿದ್ವಿ.
ಹೇಳಿ.
ಒಂದು ಇಂಚು ಜಾಗ ನಾವು ಏನಾದರೂ ಕೋರ್ಟ್ ಪ್ರಿಮೈಸಸ್ ಒಳಗಡೆ ತಗೋಬೇಕಂದ್ರೆ ನಾವು ಜಿಲ್ಲಾಧಿಕಾರಿ ಜಿಲ್ಲಾ ಇವ್ರನ್ನ ನ್ಯಾಯಾಧೀಶನ ನೋಡಬೇಕು, ಹೈಕೋರ್ಟಲ್ಲಿ ಅಂತ ಅಡ್ಮಿನಿಸ್ಟ್ರೇಟರ್ ನ್ಯಾಯಾಧೀಶನ ನೋಡಬೇಕು, ಬಿಲ್ಡಿಂಗ್ ಸೆಕ್ಷನ್ನೇ ಬೇರೆ ಇರುತ್ತೆ, ಬಿಲ್ಡಿಂಗ್ ಸೆಕ್ಷನ್ ನೋಡಬೇಕು. ಇದು ನಾವು ಸತತವಾಗಿ ಒಂದು ಹತ್ತು ವರ್ಷದಿಂದ ನಿರಂತರವಾಗಿ ಒಂದು ನೂರು ಸತಿ ಹೋಗಿರ್ಬೋದು ನಾವು ಹೈಕೋರ್ಟ್ಗೆ. ನಾನು, ನಮ್ಮ ತಂಡ, ಪ್ರಕಾಶ್, ಯಾರೇ ಆಗಲಿ, ಯಾರೇ ಪದಾರ್ಥಗಳು ನಾವು ಇಲ್ಲಿ ಕೂತಿರೋರು ಹೋಗಿರ್ಬೋದು. ಅವ್ರು ಏನು ಹೇಳ್ತಾರೆ, ಇನ್ನೊಂದು ಬಡ್ಜೆಟಲ್ಲಿ ಅಲೋಕೇಟ್ ಮಾಡ್ತೀವಿ, ಇನ್ನೊಂದು ಬಡ್ಜೆಟಲ್ಲಿ. ನಾವು ಒಂದು ಪ್ರಶ್ನೆ ಕೇಳಿದ್ವಿ, ಪಕ್ಕದಲ್ಲಿ ಇ ಒ ಆಫೀಸ್ ಇದೆ ಸರ್, ಅಲ್ಲಿ ಎಷ್ಟೋ ಅಮ್ಯುನಿಟೀಸ್ ಇದೆ, ನಮಗೇನು ಸರ್ ತೊಂದರೆ, ನಾವು part and parcel of the Bengaluru Anekal court, ನಮ್ಮಿಂದ ಸುಮಾರು ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ವರಮಾನ ಇದೆ, ನಮಗೆ ಮಾತ್ರ ಏನೂ ಅಮ್ಯುನಿಟೀಸ್ನ ಪ್ರೊವೈಡ್ ಮಾಡೋದಿಲ್ಲ ಯಾಕೆ ಅಂತ ಕೇಳಿದ್ರೆ, ನೀವು ವಕೀಲ್ ಕೆಲಸ ಮಾಡಬೇಕು ಅಷ್ಟೇ, ನಡೀರಿ ಮುಂದಕ್ಕೆ ಮಾತಾಡೋಣ ಅಂತಲೇ ಹೇಳಿ ಕಳಿಸ್ತಾವ್ರು. ಇದುವರೆಗೂ ಬಂದಂಥ ಜಿಲ್ಲಾ ನ್ಯಾಯಾಧೀಶರು ಸುಮಾರು ಒಂದು ಹತ್ತು ಜನ ಇರ್ಬೋದು, ಹತ್ತು ಇಲ್ಲ ಒಂದು ಐದಾರು ಜನ ಇರ್ಬೋದು ಹತ್ತು ವರ್ಷದಲ್ಲಿ, ಈ ಥರ ಹೇಳ್ತಾರೆ ಅವರು. ಇವಾಗ ಏನು ಮಾಡಿದ್ದೀವಿ, ಇನ್ಫ್ರಾಸ್ಟ್ರಕ್ಚರ್ ಈ ಬಹಳ ಪೂರ್ ಇರೋದ್ರಿಂದ ತಾವು ಕಂಡಂಗೆ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಸೈಕಲ್ ಮೋಟ್ರ್ ಬಿಡೋಕ್ಕೆ ಜಾಗ ಇಲ್ಲ. ಅದಕ್ಕೋಸ್ಕರ ಎರಡು ಕಡೆ ನಾವು ಜಾಗನ ಗುರುತು ಮಾಡಿ ನಮ್ಮ ಡಿ ಸಿ ಸಾಹೇಬರಿಗೆ ಮತ್ತು ಜಿಲ್ಲಾಧಿಕಾರಿಗೆ, ಜಿಲ್ಲಾ ನ್ಯಾಯಾಧೀಶರಿಗೆ ತಲುಪಿಸಿದ್ದೀವಿ. ಅದೇನಾದರೂ ಸಕ್ಸಸ್ ಆದರೆ ನಾವು ನಿಜವಾಗ್ಲೂ ಆನೇಕಲ್ ತಾಲೂಕು ಬೆಂಗಳೂರು ಗ್ರಾಮಾಂತರ ಅಥವಾ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ ಆ ಥರ ನ್ಯಾಯಾಲಯ ನಾವು ಕಟ್ಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
Thank you.